ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾದ ಒಬ್ಬ ಎಮ್ ಎಲ್ ಎ ಇವತ್ತು ರಮೇಶ್ ಜಾರಕಿಹೊಳಿ ಅವರು ನಾನ್ನೂರ ಮೂವತ್ತೊಂಬತ್ತು ಕೋಟಿ ಸಾಲವನ್ನು ಸುಸ್ತಿ ಸಾಲವನ್ನಾಗಿ ಮಾರ್ಪಾಡು ಮಾಡಿಕೊಂಡು ಹತ್ತು ವರ್ಷದಿಂದ ಬಡ್ಡಿ ಕೂಡ ಕಟ್ಟದೆ ಇವತ್ತು ಎಫ್ ಐ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಆಗಿ ಎಫ್ ಐ ಆರ್ ಆಗಿದೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ಒಂದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಮುತುವರ್ಜಿ ತಗೊಳ್ಳದೆ ಚೀಫ್ ಮಿನಿಸ್ಟ್ರು ಅವರಿಗೆ ಸಹಕಾರ ಕೊಡುವಂಥ ಸನ್ನಿವೇಶ ಇವತ್ತು ಎದ್ದು ಕಾಣೋದ್ರಿಂದ ಆಮ್ ಆದ್ಮಿ ಪಕ್ಷವು ಇದನ್ನು ಕೂಡಲೇ ಪರಿಶೀಲನೆ ಮಾಡಿ ಅವರ ಸಾಲವನ್ನು ವಸೂಲಿ ಮಾಡಿ ಅವರ ಎಮ್ ಎಲ್ ಎ ಪದವಿ ಪದವಿಯನ್ನು ಅವರು ನಿರ್ಲ ನ- ನಿರ್ಮೂಲ ಮಾಡಿ ಮಾಡಿಬಿಟ್ಟು ಅಧಿಕಾರದಿಂದ ಅವರನ್ನು ತ್ಯಾ ತ್ಯಜಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತಾಯಿದ್ದೀವಿ. ಇದನ್ನು ಇದೇ ರೀತಿ ಮುಂದುವರಿದರೆ ಪ್ರಜಾಪ್ರಭುತ್ವ ಸರ್ವನಾಶ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥದ್ದು ನಮಗೆ ಎದ್ದು ಕಾಣೋದ್ರಿಂದ ಪ್ರಜಾಪ್ರಭುತ್ವವನ್ನು ಬದುಕಿಸಬೇಕಾದರೆ ನಾವು ಭ್ರಷ್ಟಾಚಾರವನ್ನು ಕಂ ಸಂ ಸಂಪೂರ್ಣ ತ್ಯಜಿಸಬೇಕು ಅಥವಾ ಬಹಿಷ್ಕರಿಸಬೇಕು. ಭ್ರಷ್ಟಾಚಾರದ ಆಸ್ತಿಯನ್ನು ಮುಟ್ಟುಗೋಲು ಹಾಕುವ ಮುಖಾಂತರ ನೆಕ್ಸ್ಟ್ ಜನ್ರೇಷನ್ಗೆ ಅವರ ಆಸ್ತಿಯನ್ನೇ ಸಾರ್ವಜನಿಕ ಉಪಯೋಗಕ್ಕೆ ತರುವಂಥ ಒಂದು ಕಾನೂನನ್ನು ತ- ತಯಾರು ಮಾಡಿದಾಗ ಮಾತ್ರ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತು ಮರುಹುಟ್ಟೋದಕ್ಕೆ ಸಾಧ್ಯ. ಇಲ್ಲ ಇದ್ದರೆ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಬ್ರಿಟಿಷರ ಕೆಳಗೆ ಗುಲಾಮರಾಗಿದ್ದ ನಾವು ಅದೇ ಥರ ನಮ್ಮ ನೆಕ್ಸ್ಟ್ ಜನ್ರೇಷನ್ ಗುಲಾಮರನ್ನಾಗಿ ಮಾಡುವಂಥ ಸನ್ನಿವೇಶ ಎದ್ದು ಕಾಣೋದ್ರಿಂದ ನಾವೆಲ್ಲರೂ ಎಚ್ಚೆತ್ತುಕೊಂಡು ಮತದಾನವನ್ನು ಭ್ರಷ್ಟರಿಗೆ ನೋಟಿಗಾಗಿ ಓಟನ್ನು ಕೊಡದೆ ದೇಶದ ಸಂರಕ್ಷಣೆಗೆ ಸ- ಕಾಯುವಂಥ ಪ್ರಜಾಪ್ರಭುತ್ವದ ನೆಲೆಯಲ್ಲಿರುವ ನಾಯಕರನ್ನು ಹುಡುಕಿ ಮತದಾನವನ್ನು ಅವರಿಗೆ ನೀಡಿ ಅವರನ್ನು ಬಹುಮತದಿಂದ ಆಚ ಇಲೆಕ್ಟ್ ಮಾಡಿ ವಿಧಾನಸೌಧದಲ್ಲಿ ಕಾನೂನಿನ ಪರಿವರ್ತನೆಗೆ ದುಡಿಯುವಂಥ ನಾಯಕರನ್ನು ಸೃಷ್ಟಿ ಮಾಡುವಲ್ಲಿವರೆಗೂ ನಾವು ಭ್ರಷ್ಟಾಚಾರವನ್ನು ತ್ಯಜಿಸದಿದ್ದಲ್ಲಿ ಗುಲಾಮಗಿರಿಯೇ ನಮ್ಮ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ ಸರ್ವ ಸಂಪತ್ತಾಗುತ್ತೆ ಅಂತ ಹೇಳ್ತಾ, ಇದನ್ನು ನಿವಾರಣೆ ಮಾಡಬೇಕಾದಲ್ಲಿ ಪತ್ರಿಕಾ ಪತ್ರಿಕಾರಂಗ ಮತ್ತು ಬಿ ನಮ್ಮ ಆಮ್ ಆದ್ಮಿ ಪಕ್ಷ ಪಕ್ಷ ಎರಡು ಜನ ಜೊತೆ ಸೇರಿ ಕೈ ಜೋಡಿಸಿದರೆ ಮಾತ್ರ ಇದನ್ನು ನಿವಾರಣೆ ಮಾಡ್ಬೋದು. ಇಲ್ಲ ಇದ್ದರೆ ನಾವು ಭ್ರಷ್ಟಾಚಾರದಲ್ಲಿ ಕೈ ತೊಳೆಯೋ ದಿನ ಹತ್ತಿರ ಬರ್ತದೆ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ.
Suddi eighteen ಸದಾ ನಿಮ್ಮೊಂದಿಗೆ.